ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಸುಮಿತಾ ಅಂತ ಮೇಡಮ್, ಹೊಸಕೋಟೆಯಿಂದ.
ಸರಿ, ಯಾವ ವಿಚಾರದ ಬಗ್ಗೆ ಕೇಳಬೇಕಿತ್ತು, ಯಾರ ಬಗ್ಗೆ?
ಇಲ್ಲ ಮೇಡಮ್, ಇದು ಜನವರಿಯಲ್ಲಿ ಕಾಶಿಗೆ ಹೋಗ್ಬೇಕು ಅಂತ ಇದ್ದೀವಿ, ಜನವರಿ ಒಂಬತ್ತಕ್ಕೆ.
ಹ್ಞೂ
ಹೋಗ್ಬೋದಾ, ಎಲ್ಲ ಒಳ್ಳೇದಾಗತ್ತಾ ಕೇಳೋಣ ಅಂತ.
ಓಕೆ, ಮಾತಾಡಿ ಗುರುಜಿ ಇದ್ದಾರೆ.
ಇಲ್ಲ ಹೋಗ್ಬೋದು ಮೇಡಮ್ ಅವ್ರು. ಸುಮಿತ್ ಅವರೇ ಹೋಗಿ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ಏನು ತಿಂಡಿ ಮನೇಲಿ?
ಹಿಟ್ಟಿನ ಬೇಳೆ ಸಾರು, ಚಪಾತಿ, ಅನ್ನ ಮಾಡಿದ್ದೀನಿ ಗುರುಗಳೇ. ಬನ್ನಿ ಗುರುಗಳೇ, ನಾಷ್ಟ ಮಾಡಿರಂತೆ.
ಅಯ್ಯೋ ನೀವೇ ತಗೊಬರ್ರಿ, ನಾ ಇಬ್ಬರು ತಿನ್ನೋಣ ಕೂತ್ಕೊಂಡು, ನಿಮ್ಮ ಮನೆಯವ್ರನ್ನ ಕರ್ಕೊಂಡು.
ಬರ್ತೀವಿ ಬರ್ತೀವಿ ಗುರುಗಳೇ, ತುಂಬ ದಿವಸ ಆಗೋಯ್ತು ನಿಮ್ಮನ್ನು ಭೇಟಿ ಮಾಡಿ, ಭಲೇ ಬೇಜಾರಾಗೋಗ್ಬಿಟ್ಟೈತೆ.
ಇಲ್ಲ ಬರ್ರಿ, ಇಲ್ಲ ಇಲ್ಲ ಬರ್ರಿ ಬರ್ರಿ. ನಾನು ಕೂಡ ನಾಳೆ ಊಟಿಗೆ ಗೋವಾಗೆ ಹೋಗ್ತಾಯಿದ್ದೆ, ನನ್ನ ಮಗಳದ್ದು ಬರ್ತಡೇ ಮುಗಿಸ್ಕೊ ಬರೋಕ್ಕೆ ಏಳು ಏಳನೇ ತಾರೀಕು ಬರೋಣ ಅಂತ ಇದ್ದೀನಿ. ಅಲ್ಲಿವರೆಗೂ ನನ್ನ ಮಗಳ ಜೊತೆಗೆ. ಈಗಿನೂ ನನ್ನ ಬಟ್ಟೆಲ್ಲ ಪ್ಯಾಕ್ ಮಾಡಿ ಈಗ ನಾನು ಕಾರಲ್ಲಿ ಕಳಿಸ್ಕೊಟ್ಟೆ, ನನ್ನ ಕಾರ್ ಹೋಗಿರೋ ಮಗಲ್ಲಿ ನಾನು ಬರ್ತೀನಿ ಅಂತ.
ಓಕೆ
ಹಾಗಾಗಿ ವೈಬ್ರೇಷನ್ ಅಲ್ಲಿ ನನಗೆ ಅದರಿಂದ ಒಳ್ಳೇದಾಗಲಿ ನಿಮಗೆ, ಹೋಗಿ ಬರ್ರಿ, ಒಳ್ಳೇದಾಗಲಿ.
ಗುರುಗಳೇ.
ಓಕೆ
ಓಕೆ, ಕರೆ ಕಟ್ಟಾಯಿತು. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ, ನಮಸ್ಕಾರ ಮೇಡಮ್.
ಸರ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ. ಹಾಂ, ಬೆಂಗಳೂರಿಂದ ಮೇಡಮ್, ಶ್ರೀನಿವಾಸ್ ಅಂತ.
ಓಕೆ, ಯಾವ ವಿಚಾರದ ಬಗ್ಗೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಾಗಿತ್ತು ಮೇಡಮ್.
ಸರಿ, ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಸಾವಿರದ ಒಂಬೈನೂರ ಎಪ್ಪತ್ತೇಳು ಜನವರಿ ಇಪ್ಪತ್ತೇಳು ಮೇಡಮ್.
ಸರ್, ಇಪ್ಪತ್ತೇಳನೇ ತಾರೀಕು, ತಿಂಗಳು ಯಾವುದು?
ಜನವರಿ ಸರ್.
ಜನವರಿ, ಇಯರು ಸಾವಿರದ ಒಂಬೈನೂರ
ಎಪ್ಪತ್ತೇಳು.
ಎಪ್ಪತ್ತೇಳು, ಸೆವೆಂಟಿ ಸೆವೆನ್ನು. ಟೈಮಿಂಗ್ಸ್ ಏನು?
ಹಾಂ, ಆರು ಮೂವತ್ತು ಸರ್.
ಆರು ಮೂವತ್ತು. ಏನು ನಿಮ್ಮ ಪ್ರಶ್ನೆ?
ಸರ್, ಆರ್ಥಿಕ ಇಕ್ಕಟ್ಟು, ಆರೋಗ್ಯ ಸರಿಯಿಲ್ಲ ಸರ್.
ಹೌದೌದು, ನಿಮ್ಮ ಇಲ್ಲ ಸರ್, ನಿಮಗೆ ಕೇಸು ಕೋರ್ಟು ಆಪ್ರೇಷನ್ನು ಎಲ್ಲ ಆಗಬೇಕು ಸರ್ ನಿಮ್ಮ ಜಾಗದಲ್ಲಿ. ಯಾಕಂದರೆ ಶ ಲಗ್ನದಲ್ಲಿ ಅಷ್ಟಮಾಧಿಪತಿ ಶನಿ ಇದ್ದಾನೆ, ಮತ್ತು ಆಯಸ್ಸು ಕೂಡ ನಿಮಗೆ ಕಮ್ಮಿ ಅಂತ ಹೇಳುತ್ತೆ. ಬುಧ ಮತ್ತು ಬುಧನೂ ಇದ್ದಾನೆ, ಕುಜನೂ ಇದ್ದಾನೆ. ನಿಮ್ಗೆ ಸ್ಟ್ರೋಕ್ ಕೂಡ ಹೊಡಿತಿದೆ ಸರ್, ಖಂಡಿತಲ್ಲಿ ಕೂಡ ಸ್ಟ್ರೋಕ್ ಹೊಡಿತಿದೆ, ಬೇಗ ಬಿ ಪಿ ಬಂದ್ಬಿಡುತ್ತೆ. ಉಚ್ಚ ಶುಕ್ರ ಆಗಿದ್ದಾನೆ, ಅದೊಂದು ಒಳ್ಳೆ ಲಾಭ ಇದೆ. ನಿಮ್ಮ ಜಾತಕ ಏನು ಅಂತ ಏನು ಚೆನ್ನಾಗಿಲ್ಲ ಸರ್. ಹತ್ತನೇ ಮನೇಲಿ ರಾಹು, ಹಾಗಾಗಿ ನಿಮ್ಮ ಲೈಫಲ್ಲಿ ಕೆಲಸ ಕಾರ್ಯ ಎಲ್ಲ, ನಿಮ್ಮ ಲೈಫಲ್ಲಿ ಏನೂ ಇರಲ್ಲ ಸರ್. ಅಂಥ ಸಕ್ಸಸ್ ಜಾತಕ ಅಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್ ನೀವು ಬರ್ದಿಟ್ಕೊಳ್ಳಿ.
ಹ್ಞೂ
ಜಗತ್ತಿನಲ್ಲಿ ಗೌರ್ಮೆಂಟ್ ಕೆಲಸ ಅಂತ ಇರುತ್ತೆ, ಕಮಿಷನ್ ಇರ್ತಾರೆ, ಕಸ ಗುಡ್ಸೋರು ಇರ್ತಾರೆ. ಹಾಗಾಗಿ ಯಾವ ಕ್ಯಾಟಗರಿ ಸೇರುತ್ತೆ ಅನ್ನೋದು ಜಾತಕ ಆಗುತ್ತೆ ಸರ್. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ನಾವು ಇದನ್ನು ಬಿಡ್ಸೋಕ್ಕಾಗಲ್ಲ. ನಿಮ್ಮ ಜಾತಕದಲ್ಲಿ ಏನು ಕಡ್ದಾಬಕತ್ತಾರೆ ಯಾವ ಗ್ರಹಗಳು ಇಲ್ಲ ಸರ್, ನಾರ್ಮಲ್ ಜಾತಕ ಸರ್.
ಓಕೆ ಓಕೆ.
ಓಕೆ, ನಿಮಗೆ ಕರೆ ಸಿಕ್ಕಿರೋದೇ ದೊಡ್ಡ ಅದೃಷ್ಟ ಸರ್. ಕರೆ ಸಿಕ್ಕಿರೋದೇ ನಿಮ್ಗೆ ದೊಡ್ಡ ಅದೃಷ್ಟ, ಇದಕ್ಕೆ ಮೇಲೆ ಇನ್ನೇನು ಕಡ್ದಾಬಕತ್ತಾರಿಲ್ಲ ಸರ್ ನಿಮ್ಮ ಜಾತಕ. ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಸರ್. ಮತ್ತೊಬ್ಬರು ಕಾಲರ್ ಇದ್ದಾರೆ. ಹಲೋ
ಹಲೋ,
ನಮಸ್ತೆ ಮೇಡಮ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ ನಮಸ್ತೆ ಮೇಡಮ್, ನಾನು ಬ್ಯಾಂಗ್ಳೂರಿಂದ ಕರೆ ಮಾಡ್ತಾ ಇದ್ದೀನಿ. ನನ್ನ ಹೆಸರು Sukanya ಅಂತ.
Okay
ನನ್ನ ಮಗನ ಬಗ್ಗೆ ಕೇಳಬೇಕು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಮಗಂದು.
ಮೂವತ್ತು ಐದು
ಓಕೆ,
ಎರಡು ಸಾವಿರದ ಏಳು, ಬುಧವಾರ ಎಂಟು ಗಂಟೆ ಐವತ್ತ ಒಂಬತ್ತು ನಿಮಿಷ.
ಬೆಳಗ್ಗೆನಾ
ಎಂಟು ಗಂಟೆ ಐವತ್ತೊಂಬತ್ತು ನಿಮಿಷನಾ?
ರಾತ್ರಿ ರಾತ್ರಿ ಹ್ಞೂ ರಾತ್ರಿ.
ರಾತ್ರಿ? ಓಕೆ, ಮಾತಾಡಿ, ಗುರುಜಿ ಇದ್ದಾರೆ, ಮಾತಾಡಿ.
ನಮಸ್ತೆ ಗುರುಜಿ.
ನಮಸ್ಕಾರ ಮೇಡಮ್ ಅವ್ರು, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನು ಟಿಫನ್ ಮಾಡ್ತೀರಾ ಮನೇಲಿ?
ಹಾಂ, ಚೆನ್ನಾಗಿದ್ದೀನಿ ಮೇಡಮ್. ಸರ್, ನನ್ನ ಮಗ ಎಂಜಿನಿಯರಿಂಗ್ ಫಸ್ಟ್ ಇಯರ್ ಮಾಡ್ತಾ ಇದ್ದಾನೆ. ಅವ್ನ ಫ್ಯೂಚರ್ ಹೇಗಿರುತ್ತೆ, ಜಾಬ್ ತೊಗೊಳ್ತಾನಾ ಹೇಗೆ ಅಂತ.
ಮೇಡಮ್ ಅವರೇ, ತುಂಬ ಬ್ಯೂಟಿಫುಲ್ ಅಂತ ಜಾತಕ ಇದು. ಆದರೆ ಇವಾಗ ಶನಿ ದಶೆ ನಡೆಯೋದು ಮಾತ್ರ ಹುಷಾರಾಗಿರಬೇಕು. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಮೂವತ್ತೊಂದರೊಳಗಡೆ ಯಾರು ನಿಮ್ಮ ಮನೇಲಿ ಡೆತ್ ಆಗ್ತಾರೆ.
ಹೌದು ಹೌದು
ಯಾರು ಯಾರು ಆಗಿದ್ದಾರೆ, ಇನ್ನೂ ಆಗಿಲ್ವಾ?
ಇಲ್ಲ ಇಲ್ಲ, ಆ ಥರ ಏನಿಲ್ವಲ್ಲ.
ತಾತ
ಅಂದರೆ ನಮ್ಮ ಮಾವ ರೀಸೆಂಟಾಗಿ ಅಂದರೆ ಕೊರೋನಾ ಟೈಮಲ್ಲಿ ತೀರ್ಕೊಂಡಿದ್ದಾರೆ.
ಅದೇ ಎರಡು ಸಾವಿರದ ಹನ್ನೆರಡರಿಂದ ನಾನು ಪ್ರೆಡಿಕ್ಷನ್ ಕೊಟ್ಟಿದ್ದಿದ್ದು. ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಮೂವತ್ತೊಂದಕ್ಕೂ ಶನಿ ದಿವಸ ಹತ್ತೊಂಬತ್ತು ವರ್ಷ ಇರುತ್ತೆ ಇದು. ಅದಕ್ಕೇ ಹೇಳಿದ್ದು ಮಾವ
ಹಾಂ, ಅಂದರೆ ಅವರು ಹತ್ತೊಂಬತ್ತರಲ್ಲೇ ತೀರ್ಕೊಂಡಿದ್ದಾರೆ ನಮ್ಮ ಮಾವ.
ಅದನ್ನೇ ಅದನ್ನು ಹೇಳುತ್ತೆ. ಎರಡು ಸಾವಿರದ ಮೂವತ್ತೊಂದರೆಗೂ ನಿಮ್ಮ ಮಗನಿಗೆ ಟೈಮ್ ಚೆನ್ನಾಗಿಲ್ಲ, ಮೂವತ್ತೊಂದಾದ್ಮೇಲೆ ತುಂಬ ರಾಜೋಗ ಜಾತಕ ಅಂತ ಹೇಳುತ್ತೆ. ಏನು ಹೇಳಿ?
ಹಾಂ ಹಾಂ ಓಕೆ.
ಎರಡು ಸಾವಿರದ ಮೂವತ್ತೊಂದು ಅಂದರೆ ನಿಮ್ಮ ಮಗನಿಗೆ ಮದುವೆ ಲೈಫ್ ಚೆನ್ನಾಗಿಲ್ಲ, ಜಾಬು ಗೀಬೆಲ್ಲ ಲೈಫಲ್ಲಿ ಸೆಟ್ಲ್ ಆಗ್ತಾನೆ, ಎರಡು ಮದುವೆ ಆಗುತ್ತೆ.
ಹಾಂ
ಹ್ಞೂ, ಎರಡು ಮದುವೆ ಆಗುತ್ತೆ. ಬೇಕು ಅಂದರೆ ಬೇರೆ ಕ್ಯಾಸ್ಟ್ ಕೂಡ ಆಗುತ್ತೆ ಸೆಕೆಂಡ್ನೇ ಮದುವೆ.
ಹಾಂ,
ನೀವು ಯಾವ ಕ್ಯಾಸ್ಟು?
ನಾವು ಗೌಡ.
ಓಕೆ ರೀ. ಎರಡು ಬೇರೆ ಬೇರೆ ಮನುಷ್ಯ ಒಬ್ಬನೇ ಕಾನೂನುಗಳು ಜಾತಿ ಮಾಡಿದ್ದಾರೆ ಅನ್ಸುತ್ತೆ ಹಂಡ್ರೆಡ್ ಪರ್ಸೆಂಟ್ ಹಿಂದಿನ ಕಾಲದಲ್ಲಿ. ನಿಮ್ಮ ಮಗನಿಗೆ ಎರಡು ಮದುವೆ, ಅದ್ರಲ್ಲಿ ಒಂದು ಮಾತ್ರ ಬೇರೆ ಕ್ಯಾಸ್ಟೇ ಆಗುತ್ತೆ, ಎರಡರಲ್ಲಿ ಒಂದು ಬೇರೆ ಕ್ಯಾಸ್ಟ್ ಆಗುತ್ತೆ. ಮೊದಲನೇದಾಗುತ್ತೆ, ಎರಡನೇದಾಗುತ್ತೆ.
ಇದಕ್ಕೆ ಪರಿಹಾರ ಏನು ಗುರೂಜಿ?
ಪರಿಹಾರ ಅನ್ನೋದು ಇರೋದನ್ನ ಹೇಳೋಕ್ಕೋಸ್ಕರ ಹೇಳಿದ್ದು ನಮ್ಮ. ನಾನು ಪರಿಹಾರ ಹೇಳೋಕ್ಕೆ ನಾನು ಬ್ರಹ್ಮನಲ್ಲ, ಸೃಷ್ಟಿನೂ ಅಲ್ಲ. ಏನು ಹೇಳಿ? ಇದನ್ನು ತಿಳ್ಕೊಂಡು ನೀವು ಬದುಕಬೇಕು ಮೇಡಮ್.
ಹಾಂ ಹಾಂ,
ಎಲ್ಲರೂ ಬೇರೆಯವರೆಲ್ಲ ಡುಬಾಕು ಬರೀ ಪರಿಹಾರಕ್ಕೋಸ್ಕರ ದುಡ್ಡು ಕಿತ್ಕೊ ತಿಂತಾರೆ, ನಾನು ಇರೋದು ಹೇಳಕ್ಕೆ ಬಂದಿದ್ದೀನಿ. ಏನು ಹೇಳಿ?
ಜಾಬ್ ಜಾಬ್ ಒಳ್ಳೇದಾಗುತ್ತಾ ಎಂಜಿನಿಯರಿಂಗ್?
ಎರಡು ಸಾವಿರದ ಮೂವತ್ತೊಂದರೆಗೂ ಎರಡು ಸಾವಿರದ ಮೂವತ್ತೊಂದರೆಗೂ ಮೀಡಿಯಮ್ ಜಾಬು, ಎರಡು ಸಾವಿರದ ಮೂವತ್ತೊಂದರಿಂದ ಒಳ್ಳೆ ಜಾಬು.